ಮಹಾಂತೇಶ್.
ರೈತರಿಗೆ ಒಳ್ಳೆ ಅನುಕೂಲ ಇದೆ.
ಒಳ್ಳೆ ಅನುಕೂಲ ಇದೆ.
ಒಳ್ಳೆ ಅನುಕೂಲ ಇದೆ. ನೈಟ್ ಕೊಡುವಕಾದ್ರೆ ನನ್ನ ತಮ್ಮ ಒಬ್ಬ ಹಾವು ಕಡ್ದು ಸತ್ತೋಗ್ಬಿಟ್ಟ.
ಅದೇ ಅದೇ.
ನೈಟ್ ಅಲ್ಲಿ ತುಳಿದು ಹಾವು ಕಡ್ದು ಸತ್ತೋಗ್ಬಿಟ್ಟ ನನ್ನ ತಮ್ಮ.
ಈಗ ಅದಕ್ಕೆಲ್ಲ ಅನುಕೂಲ ಮಾಡಲಿಕ್ಕೆ ನಮ್ಮ ಸರ್ಕಾರ, ಸಿದ್ದರಾಮಯ್ಯಜಿಯವರು, ಚೀಫ್ ಮಿನಿಸ್ಟರ್ ಅವರು ಅವರ ಆದೇಶ ಪ್ರಕಾರ ಕೊಟ್ಟಿದ್ದಾರೆ. ನಾವು ಸೆಂಟ್ರಲ್ ಗೌರ್ಮೆಂಟ್ ಸೇರಿಬಿಟ್ಟು ಇದನ್ನು ಮಾಡ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿ 3000 ಮೆಗಾವಾಟ್ ಮಾಡ್ತೀವಿ.
ಇಡೀ ನಮ್ಮ ರಾಜ್ಯಾದ್ಯಂತನೂ ಮಾಡಬೇಕು.
ಈಗ ನಿಮ್ಮದೇ ಅದೇ, ರಾಜ್ಯಾದ್ಯಂತ ಈಗ ಮಾಡ್ತಾ ಇದೀವಿ. ನಿಮ್ದು ಫಸ್ಟ್ ಈಗ ಬಂದಿದ್ದು ನಾನು ಅದು ಟೋಟಲ್ ನೋಡ್ಕೊಂಡು ಹೋಗೋದಕ್ಕೆ. ಇಲ್ಲಿ ಇನ್ನೊಂದೆರಡು ಮೂರು ಇದರಲ್ಲಿ ಸಮೇತ ಇದೆ. ಇಲ್ಲಿ ನಾವು ಹೊಸದುರ್ಗದಲ್ಲಿ ಸಮೇತ ನೋಡ್ಕೊಂಡು ಬರ್ತೀವಿ. ಎಲ್ಲ ಕಡೆಯಿಂದ ಆಗ್ಬಿಡ್ತದೆ ಈಗ. ಅದಕ್ಕೆ ನಮ್ಮ ಚೀಫ್ ಮಿನಿಸ್ಟ್ರು ಕ್ಯಾಬಿನೆಟಲ್ಲೆಲ್ಲ ಡಿಸಿಷನ್ ತಗೊಂಡು ಎಲ್ಲ ಕ್ಯಾಬಿನೆಟ್ ಮಿನಿಸ್ಟ್ರುಗಳು ಅದಕ್ಕೆ ಸಪೋರ್ಟ್ ಮಾಡಿದ್ರು. ಇದನ್ನ ಫಾರ್ಮರ್ಸ್ಗೆ, ರೈತರಿಗೆ ಒಳ್ಳೇದಾಗ್ತದೆ ಅಂತ. ಗೊತ್ತಾಯ್ತಾ? ನಾವು ಕರ್ನಾಟಕದಲ್ಲಿ ಈಗಾಗಲೇ ಒಂದು ಹೊಸ ಕುಸುಮ್ ಸಿ ಮತ್ತು ಕುಸುಮ್ ಬಿ ಏನಂದ್ರೆ ರೈತರಿಗೆ ಅನುಕೂಲ ಆಗಲಿ, ಹಗಲು ಹೊತ್ತು ಕರೆಂಟ್ ಬರಲಿ ಅಂತ ಹೇಳ್ಬಿಟ್ಟು ಈಗಾಗಲೇ ಸುಮಾರು 3000 ಮೆಗಾವಾಟು ಕರೆಂಟನ್ನು ಸಬ್ಸ್ಟೇಷನ್ಸ್ ಅಲ್ಲಿ ಇದೆ, ಅಲ್ಲಿಗೆ ನಾವು ಸೋಲರೈಸೇಷನ್ ಮಾಡಿ ಅಲ್ಲಿ ಕರೆಂಟ್ ಕೊಟ್ಟರೆ ಆ ಲೋಕಲಲ್ಲಿ ಆ ಕರೆಂಟು ಅವರಿಗೆ ಸಿಗ್ತದೆ. ಮತ್ತು ಕಂಟಿನ್ಯೂಸ್ 7 ಅವರ್ಸ್ ಅವರಿಗೆ ಕರೆಂಟ್ ಕೊಡುವಂಥ ಒಂದು ಇದನ್ನು ನಮ್ಮ ಕ್ಯಾಬಿನೆಟಲ್ಲಿ ಸಿಎಂ ಸಿದ್ದರಾಮಯ್ಯವರು ಅವರು ಹೇಳಿ ಕ್ಯಾಬಿನೆಟಲ್ಲಿ ಡಿಸಿಷನ್ ತಗೊಂಡು ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಅದನ್ನು ಇನ್ನೂ ಅಫಿಷಿಯಲ್ ಆಗಿ ನಾವು ಅದನ್ನು ಈಗಾಗಲೇ ಚಾಲು ಮಾಡಿದ್ದೀವಿ. ಬಟ್ ಅಫಿಷಿಯಲ್ ಆಗಿ ಮಾಡಲಿಕ್ಕೆ ಸಿಎಂ ಮಾಡ್ತಾರೆ. ಅಲ್ಲಿ ತನಕ ಇದರದ್ದು ಯಾವ ರೀತಿಯಲ್ಲಿ ಕೆಲಸ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನೋಡ್ಲಿಕ್ಕೆ ಬಂದಿದೆ. ನಿಮ್ಮ ಈ ಸಿರಾದಲ್ಲಿ ಜಯಚಂದ್ರ ಅವರು ನನ್ನ ಸ್ನೇಹಿತರು, ಅವರು ಭಾರಿ ಆಸಕ್ತಿ ತೆಗೆದುಬಿಟ್ಟು ಈಗ ಫಸ್ಟು ಆಗಿದೆ ಸಿರಾದಲ್ಲಿ ಎರಡು ಈಗಾಗಲೇ ಪ್ರಾರಂಭ ಮಾಡಿದಂದ್ರೆ ಸರ್ವಿಸ್ ಮಾಡಿದ್ದೀವಿ. ಅದು ಏನಿದೆ ಅಂತ ಕೆಲಸ ನಡೀತಾ ಇದೆ. ಇದು ಇಡೀ ಕರ್ನಾಟಕದಲ್ಲಿ ಮಾಡುವಂಥ ಕೆಲಸ ಮಾಡ್ತಾ ಇದೆ. ಇದರಿಂದ ಎರಡು ಅನುಕೂಲ. ಒಂದು, ರೇಟು ಭಾರಿ ಕಡಿಮೆ ಇದೆ. ಈಗ ನಾವು ಸುಮಾರು 3 ರೂಪಾಯಿ 17 ಪೈಸೆ ಮ್ಯಾಕ್ಸಿಮಮ್ ಕೊಡ್ತಾ ಇದ್ದೀವಿ ಪರ್ ಯೂನಿಟ್. ಇವರು ಅವರೇ ದುಡ್ಡು ಹಾಕ್ಬಿಟ್ಟು ಅವರೇ ಇದು ಮಾಡ್ತಾರೆ. ನಂತರ ಅದಕ್ಕಿಂತ ಕಡಿಮೆ ಇರೋದು ಬಂದಿದೆ. 370ದು ಮತ್ತೆ ಕಡಿಮೆ ಅಂತ ಹೇಳ್ಬಿಟ್ಟು ಬಂದಿದೆ. ಇವು ನಿಮ್ದು ಎಷ್ಟು ಆಗಿದೆ ಇಲ್ಲಿ? 3 ರೂಪಾಯಿ 16 ಪೈಸೆಗೆ ನಾವು ಮೆಸ್ಕಾಂ ಅವರು ಇವರ ಹತ್ರದಿಂದ ಪವರ್ ಪರ್ಚೇಸ್ ಮಾಡ್ತೀವಿ. ಆ ರೀತಿಯಲ್ಲಿ ಮಾಡ್ತೀವಿ. ಇದು ಮೊದಲು ಅಕ್ರಮ ಸಕ್ರಮ ಇತ್ತಲ್ಲ, ಅಕ್ರಮ ಸಕ್ರಮ ಏನಾಗಿತ್ತು ಅಂದ್ರೆ 2004ರಲ್ಲಿ ಒಂದು ವರ್ಷಕ್ಕೆ ಮಾಡಿದ್ದು, 2023 ತನಕ ನಡ್ಕೊಂಡು ಬಂದಿದೆ. ಅದಕ್ಕೆ ನಾವೇನು ಮಾಡಿ ಸುಮಾರು 4.5 ಲಕ್ಷ ಪಂಪ್ ಸೆಟ್ಗಳಿಗೆ ನಾವು ಇದು ಕೊಡಬೇಕಾಗಿತ್ತು. ಅದರಲ್ಲಿ 10 ರೂಪಾಯಿ ರಿಜಿಸ್ಟರ್ ಮಾಡಿದವರು ಇದ್ದಾರೆ, 10,000 ಕೊಟ್ಟವರು ಇದ್ದಾರೆ, 25,000 ಕೊಟ್ಟವರು ಇದ್ದಾರೆ. ಅವರಿಗೋಸ್ಕರ ಕ್ಯಾಬಿನೆಟಲ್ಲಿ ಫಸ್ಟ್ ಅವ್ರಿಗೆ ಆದ್ಯತೆ ಕೊಟ್ಬಿಟ್ಟು ಮಾಡಿದ ಪ್ರಕಾರ ಕುಸುಮ್ ಸಿ ಅನ್ನೋದು ಬಿಟ್ರೆ ಇಲ್ಲಿಯ ಗ್ರಿಡ್ಗೆ ನಾವು ಕೊಡ್ತೀವಿ. ಈಗ ನಾವೇನು ಮಾಡಿದ್ವಿ, 500 ಮೀಟರ್ಸ್ ಗ್ರಿಡ್ ಒಳಗಡೆ ಇರುವವರಿಗೆ ನಾವು ಗ್ರಿಡ್ಡಿಂದಲೇ ಕೊಡ್ತೀವಿ. 500 ಮೀಟರ್ಸ್ ಹೆಚ್ಚಿಗಿದ್ದರೆ ಕುಸುಮ್ ಬಿ ಅಲ್ಲಿ ಕೊಡ್ತೀವಿ. ಅದರಲ್ಲಿ ಸುಮಾರು ಒಂದು 60%, 30% state government, 30% central government ಇತ್ತು. ಈಗ ನಾವು ಅದನ್ನು 50% state government, 30% central government ಮಾಡಿ 80% ಕೊಡ್ತಾ ಇದ್ವಿ. 500 ಮೀಟ್ರಿಗಿಂತ ದೂರ ಇರುವವರಿಗೆ ಆ ಕುಸುಂಬಿಯಲ್ಲಿ ಅಲ್ಲಿಯೇ ಬೋರ್ವೆಲ್ ಅವರು ಇದ್ದರೆ ಸಾಕು, ಬಾಕಿ ಎಲ್ಲ ನಾವೇ ಕೊಡ್ತೀವಿ. ಪಂಪು ನಾವೇ ಕೊಡ್ತೀವಿ, ಮತ್ತು electricity connection, meter, switch board ಎಲ್ಲ ಅವರೇ ಮಾಡ್ತಾರೆ. ಬರೀ ಒಂದು ಬೋರ್ವೆಲ್ ಇದ್ದುಬಿಟ್ಟು ನೀರು ಇರಬೇಕಷ್ಟೆ. ಈ ರೀತಿಯಲ್ಲಿ ಒಂದು ಇದನ್ನು ಪ್ಯಾನಲ್ ಆಫ್ ಕಾಂಟ್ರಾಕ್ಟರ್ಸ್ ಮಾಡಿದ್ವಿ. ಅದು ಸಮೇತ ಈಗಾಗಲೇ ಚಾಲನೆ ಕೊಡ್ತಾ ಇದ್ದೀವಿ. ಬಹುಶಃ ಮುಂದೆ ಬರೋ ದಿವಸಗಳಲ್ಲಿ ಹೆಚ್ಚಿನ ಮಟ್ಟಿಗೆ ರೈತರ ನೀರಿನ ಸಮಸ್ಯೆ ಪರಿಹಾರ ಮಾಡುವಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಕುಸುಮ್ ಬಿ ಮತ್ತು ಸಿ ನಮ್ಮ ರಾಜ್ಯ ಸರ್ಕಾರದಿಂದ ಮತ್ತು ಕೇಂದ್ರ ಸರ್ಕಾರ ಸಹಭಾಗಿತ್ವ ಮಾಡ್ತಾ ಇದ್ದೀವಿ.
ನಮ್ಮ ಜಿಲ್ಲೆಯಲ್ಲಿ ಬೇರೆ ಎಲ್ಲೆಲ್ಲಿ ಆಗ್ತದೆ ಸರ್?
ನಿಮ್ಮ ಜಿಲ್ಲೆಯಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ.
ಈಗ ಇದರಲ್ಲಿ ಒಂದು ಚಂಗಾವರ, ಇನ್ನೊಂದು ಚಿಕ್ಕಬಾಣಗೆರೆ, ಈ ಎರಡು ಕಡೆ ಈಗಾಗಲೇ ಚಾಲನೆ ಆಗಿದೆ.
ಪ್ಯೂರ್ಲಿ ಗೌರ್ಮೆಂಟ್ ಅಥವಾ ಖಾಸಗಿಯವರ ಸಹಭಾಗಿತ್ವ ಇದೆಯಾ ಅಂತ?
ಸಿ, ಖಾಸಗಿಯವರು ಸಹಭಾಗಿತ್ವ ಇದೆ. ಯಾಕಂದ್ರೆ ಹೇಳಿದ್ರೆ ಖಾಸಗಿಯವರು ಗೌರ್ಮೆಂಟ್ ನಾವು ಟ್ಯಾರಿಫ್ ಫಿಕ್ಸ್ ಮಾಡ್ತೀವಿ. ನಾನು ಹೇಳ್ದಲ್ಲ, ಮ್ಯಾಕ್ಸಿಮಮ್ 3 ರೂಪಾಯಿ 17 ಪೈಸೆ ಕೊಡ್ತೀವಿ. ಮತ್ತೆ ಆ ಪ್ರದೇಶಕ್ಕೆ ಯಾರು ಟೆಂಡರ್ ಹಾಕ್ತಾರೆ, ಕೆಲವರೆಲ್ಲ ಕಡಿಮೆನೂ ಹಾಕಿದ್ದಾರೆ. ಅವರಿಗೆ ಆ ರೀತಿ ನಾವು ಪರ್ಚೇಸ್ ಮಾಡ್ತೀವಿ. That's the government.
ಬಂಡವಾಳ ಅವರೇ ಹಾಕ್ತಾರೆ.
ಬಂಡವಾಳ ಅವರೇ ಹಾಕ್ತಾರೆ, ಎಲ್ಲ ಮಾಡೋದು, ಮೇಂಟೆನೆನ್ಸ್ ಮಾಡೋದು ಅವರೇ ಮಾಡ್ತಾರೆ.
ಅಚ್ಚಾ, ಈಗ ಭೂಮಿ ರೈತರಿಂದ ಹೇಗೆ ಬರ್ತದೆ?
ಈಗ ಭೂಮಿ ಎರಡು ವಿಚಾರ ಮಾಡಿದ್ವಿ.
ಲೀಸಿಗೆ
ಒಂದು, ನಾವು ಇವ್ರಿಗೆ ಕಾಂಟ್ರಾಕ್ಟರ್ಗೆ 25,000 ರೂಪಾಯಿಗೆ ಪರ್ ಎಕರೆಗೆ ಅಂತ ಹೇಳ್ಬಿಟ್ಟು ನಾವು ಗೌರ್ಮೆಂಟ್ ಇದ್ರೆ ಅದು ಅವರು 25,000 ರೂಪಾಯಿ ಕೊಡಬೇಕಾಗ್ತದೆ.
ಪರ್ ಎಕರೆ. ಪರ್
ಅದು ಪಾವಗಡದಲ್ಲಿ ಈಗ ಏನು ಫಿಕ್ಸ್ ಆಗಿದೆ ಆ ರೇಟ್. ಅವರು ನೇರವಾಗಿ ಬೇಕಾದ್ರೆ ರೈತರ ಒಟ್ಟಿಗಿಂದ ಲೀಸಿಗೆ ತಗೋಬಹುದು, ಅದು ಅವ್ರಿಗೆ ಬಿಟ್ಟಿದ್ದು. ಎರಡು ವಿಚಾರದಲ್ಲಿ ಅವ್ರು ಮಾಡ್ಬೋದು. ಬಹುಶಃ ಈಗ ಪಾವಗಡದಲ್ಲಿ ಸಮೇತ ಮೊನ್ನೆ ನಾವು ಹೋಗಿದ್ದೀವಿ. ಈ ಒಂದು ಇನ್ನೊಂದು 10,000 ಎಕರೆ ಕೊಡಲಿಕ್ಕೆ ಈಗಾಗಲೇ ಪ್ಲಾನ್ ಮಾಡ್ತೀವಿ. ಇನ್ನೊಂದು 2,000 ಮೆಗಾವಾಟ್ ಪಾವಗಡದಲ್ಲಿ ಮಾಡಲಿಕ್ಕೆ ಈಗಾಗಲೇ ರಾಜ್ಯ ಸರ್ಕಾರದಿಂದ ನಾವು ಈಗಾಗಲೇ ಕ್ರಮ ತಗೊಂಡಿದ್ದೀವಿ. ಇದು ನಾವು ಸುಮಾರು ಒಂದು 2-3, 2 ತಿಂಗಳಾಗಿರ್ಬೋದು, ಡಿಸ್ಟ್ರಿಕ್ಟಲ್ಲಿ ಬಂದ್ಬಿಟ್ಟು ರಿವ್ಯೂ ಮೀಟಿಂಗ್ ಮಾಡಿದ್ವಿ ನಾವು.
ಅಲ್ಲ, ಪಾವಗಡದಲ್ಲಿ ರೈತರಿಗೆ 22,000 ಅಷ್ಟೇ ಸಿಗ್ತಾ ಇದೆ ಎಕರೆಗೆ.
ACS. ನೋಡಿ, ಅದೆಲ್ಲ ಫಿಕ್ಸ್ಡ್.
ಅಲ್ಲ, ಅದು
ವರ್ಷ ಕೆಳಿ ವರ್ಷ ವರ್ಷ ಜಾಸ್ತಿ ಆಗ್ತಾ ಇರುತ್ತೆ. ಅವ್ರದ್ದು ಯಾವಾಗ ಸೈನ್ ಮಾಡಿದಾರಲ್ಲ, ಅದು ಕಾಂಟ್ರಾಕ್ಟ್ ಇದೆ. ಆ ಕಾಂಟ್ರಾಕ್ಟ್ ಪ್ರಕಾರ ಕೆಲವ್ರಿಗೆ 25 ಸಿಕ್ಬೋದು, ಕೆಲವ್ರಿಗೆ 22 ಸಿಕ್ಬೋದು. ಅದು ನನ್ಗೆ ಗೊತ್ತಾಗೋದಿಲ್ಲ, ನೀವು ಡೀಟೇಲ್ಸ್ ಎಲ್ಲ
ಅಲ್ಲ, ಅದು ಡಿಮಾಂಡ್ ಇದೆ ಅವ್ರದ್ದು, ನಮಗೂ ಹೈಕ್ ಮಾಡಬೇಕು ಅಂತ ಡಿಮಾಂಡ್ ಇದೆ.
ನೋಡಿ, ಹೈಕು ಹೇಳಿ.
ಅದು ಬೇರೆ ಮಾತಿದೆ ಇಲ್ಲಿ.
ಹೈಕು ಅವ್ರದ್ದು ಒಂದೇ ಡಿಮ್ಯಾಂಡ್ ಇದ್ದಿದ್ದು. ನಾವು ಹೋದಾಗ ನೀವು ಹೈಕ್ ಮಾಡೋದು ನೀವು ಹೇಳ್ತಾ ಇದ್ದೀರಾ, ಅವ್ರು ಹೇಳಿ ನಮ್ದು ಲ್ಯಾಂಡ್ ತಕೊಳ್ಳಿ, ನೀವು ಮಾಡಿ ಡಿಮ್ಯಾಂಡ್ ಇಟ್ಟಿದ್ದಾರೆ ಹೊರತು ಆ ತರ ಹೈಕ್ ವಿಚಾರ.
ಅಲ್ಲ, ಪ್ರಾರಂಭದಲ್ಲಿ 20,000 ಇತ್ತು, ಆಮೇಲೆ 22 ಆಯ್ತು, ಈಗ 25.
25, ನಾನು ಕರೆಕ್ಟ್ ಆಗಿ ಗೊತ್ತಿಲ್ಲ ನನಗೆ.
25.
ಅದು ಏನಿದೆ ಅಂದ್ರೆ ಅದ್ರ ಪ್ರಕಾರ 25.
ಅಲ್ಲ, ಸ್ಥಳೀಯರಿಗೆ ಅಲ್ಲಿ ಉದ್ಯೋಗ ಕೊಡಬೇಕು ಅನ್ನುವಂಥದ್ದಿತ್ತು.
ಅಲ್ಲಿ ಪಾವಗಡದಲ್ಲಿ. ಸೊ ಅದು ಕೂಡ ಆಗ್ತಾ ಇಲ್ಲ, ಹೊರಗಿನವ್ರು ಬರ್ತಾರೆ
ಇಲ್ಲ ಇಲ್ಲ, ಅದಕ್ಕೆ ನಾವೇನ್ ಮಾಡ್ಬೇಕು ಮಾಡಿದೀವಿ, ಈಗ ಸ್ಕಿಲ್ ಟ್ರೈನಿಂಗ್ ಮಾಡಿದ್ದು ಅಂತ ಹೇಳಿದ್ವಿ. ಸ್ಕಿಲ್ ಟ್ರೈನಿಂಗ್ ಕೊಡ್ಬೇಕಲ್ಲ ಅದಕ್ಕೆ.
ಸಿರಾಜ್ ಮಾತಾಡಿ, ಪಾವಗಡದ ಅಲ್ಲೋದ ಮಾತಾಡೋಣ.
ಇಲ್ಲಿ ಬಗ್ಗೆ
ಅದು ಮಾತಾಡ್ತಾ ಇದ್ದಾರೆ.
ಹೇಳಿ.
ಈ ಜಿಲ್ಲೆನಲ್ಲಿ 27 ಕಡೆ ಈ ತರದ್ದು ವ್ಯವಸ್ಥೆ.
27 ಕಡೆ ಮಾಡ್ತಾ ಇದೀವಿ.
ಗೌರವ.
ಅದು ಇನ್ನು ಜಾಸ್ತಿ ಮಾಡ್ಬೋದು. ಈಗ ಅವರು ಹೇಳ್ದಂಗೆ, ಶಾಸಕರು ಹೇಳ್ದಂಗೆ ಸಿರಾ ಮಾತಾಡಿ, ಸಿರಾದ್ರು ಮಾತಾಡೋಣ, ಪಾವಗಡದು ಮಾತಾಡೋಣ, ಹುಬ್ಳಿದು ಮಾತಾಡೋಣ, ರಾಯಚೂರ್ದು ಮಾತಾಡೋಣ, ತೊಂದರೆ ಏನಿಲ್ಲ. This state policy ಮಾಡ್ತಾ ಇದ್ವಿ. ಅದು ಎಷ್ಟು ಬಿಟ್ರೆ ಅವರಿಗೆ ಎಷ್ಟು ಮೊದಲು ಸೈನ್ ಮಾಡಿದೀವಲ್ಲ ಸೇಮ್ ರೇಟು 25,000, 22,000, ಎಷ್ಟು ರೇಟು ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ, ನಾನೇನಾದ್ರು ಮಾಡಿ ಸಿಕ್ಕಾಕೋಬಾರ್ದಲ್ಲ ನಾಳೆ. ಅದು ಏನ್ ರೇಟ್ ಇದೆ ಅದ್ರ ಪ್ರಕಾರ ಕೊಡ್ತೀವಿ. ಅವ್ರು ಒಪ್ಕೊಂಡಿದ್ದಾರೆ.
ಈಗ ಸರ್ಕಾರಿ ಇಲಾಖೆಗಳಿಂದ ಬೆಸ್ಕಾಂಗೆ ಎಷ್ಟು ಬಿಲ್ ಬಾಕಿ ಇದೆ ಸರ್ ಪಾವತಿ ಮಾಡೋದು? ಆ ಥರ ಏನಾದ್ರು ಇದೆಯಾ?
ನೋಡಿ, ಇದು ಬೆಸ್ಕಾಂ ನಮ್ಮ ಸಂಸ್ಥೆ, ಗೊತ್ತಾಯ್ತಲ್ಲ. ಎಷ್ಟು ಬಿಲ್ಲು ಅಂತ ಬಿಟ್ರೆ ಕೆಲವು ನಮ್ಮ ಸಂಘ ಸಂಸ್ಥೆಗಳಿಂದಲೇ ಬಾಕಿ ಇರ್ತದೆ, ಪಂಚಾಯತ್ ರಾಜ್ಯದಿಂದ ಇರ್ತದೆ, ಮುನ್ಸಿಪಾಲ್ಟಿಯಿಂದ ಇರ್ತದೆ. ನಾವು ಅದು ಹೇಳ್ಬಿಟ್ಟು ಹೇಳಲಿಕ್ಕೆ ಆಗ್ತದಾ? ಅದೆಲ್ಲ ಇರ್ತದೆ. ಅದು ಇವತ್ತಲ್ಲ, ಹಳೆ ಇದರಿಂದ ನಡ್ಕೊಂಡೇ ಬಂದಿದೆ, ಅದು ಇದನ್ನು ನಡ್ಕೊಂಡು ಹೋಗ್ತಾ ಇದೆ.
ಈಗಿರೋ ಮಾಹಿತಿ ಪ್ರಕಾರ ಸರ್.
ನೋಡಿ, ನಾನು ಮಾಹಿತಿ ಈಗ ಎಲ್ಲ ತಗೊಂಡ್ಬರ್ಲಿಲ್ಲ. ನಾನು ಮಾಹಿತಿ ಬಿಟ್ರೆ ಅಸೆಂಬ್ಲಿಲಿ ಕೇಳಿದ್ರೆ ಎಲ್ಲ ಕೊಟ್ಟಿದ್ದೀನಿ ನಿಮಗೆ ಮಾಹಿತಿ ಎಲ್ಲ ಅಲ್ಲಿ ಇದೆ.
ಲಾಸ್ಟ್ ಟೈಮ್ KDBನವರು ಸಿದ್ಧಗಂಗಾ ಮಠಕ್ಕೆ ಒಂದು ಲೆಟರ್ ಕಳಿಸಿದ್ರು, 70 ಲಕ್ಷ ರೂಪಾಯಿ ಬಿಲ್ ಕಟ್ಟಬೇಕು ನೀವು ಅಂತ ಹೇಳಿ. ಸಿದ್ಧಗಂಗಾ ಮಠ KDBನವರು ಕಳಿಸಿರುವಂತ, ಅಂದ್ರೆ ಬೆಸ್ಕಾಂ ಕಟ್ಟಬೇಕು ಅಂತ ಹೇಳಿ. ಈ ರೀತಿ ಬೆಸ್ಕಾಂ ಕಟ್ಟಬೇಕಾಗಿರೋದು ಇಲಾಖೆಗಳಲ್ಲಿ ಎಷ್ಟಿದೆ ಅಂತ?
ನೋಡಿ, ಆ ಥರದ್ದು ತುಂಬಾ ಇದೆ. ನೀವು ಆಫ್ ಹ್ಯಾಂಡ್ ಆಗಿ ನನ್ನ ಕೇಳಿದ್ರೆ, ಅಸೆಂಬ್ಲಿಲೆಲ್ಲ ಕೇಳಿದ್ರೆ ಎಲ್ಲ ಪ್ರಶ್ನೆ ಉತ್ತರ ಕೊಟ್ಟಿದ್ದೀನಿ. ನೀವು ಮೊದಲೇ ನನಗೆ ಹೇಳ್ಬಿಟ್ಟು ನಾನು ತಗೊಂಡ್ಬರ್ತಾ ಇದ್ದೆ. ಅದೆಲ್ಲ ಇದೆ. ಇದು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ.
ಸರ್, ರೈತರಿಗೆ ಒಳ್ಳೇದಾಗ್ತಾ ಇರೋದು.
ನೋಡಿ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ತಂದಿದ್ದು ವಿಚಾರ ನಾನೇನು ಯೋಚನೆ ಮಾಡಿದೆ, ನೀವು ನೋಡಿದ ಕೂಡಲೇ ಅಪ್ರಿಸಿಯೇಟ್ ಮಾಡ್ತೀರಾ ಅಂತ ಯೋಚನೆ ಮಾಡಿದೆ.
ಇಲ್ಲ, ಅಪ್ರಿಸಿಯೇಟ್ ಮಾಡೋದೇ ಸರ್, ಅದ್ರ ಜೊತೆಗೆ ಇದೊಂದು, ಅದ್ರ ಜೊತೆಗೆ ಇಲ್ಲ, ಎರಡು ಇರ್ಬೇಕು.
ಇಲ್ಲ, ಅದ್ರ ಜೊತೆಲಿ ನೆಗೆಟಿವ್ ಯಾಕೆ? ಏನ್ ನೋಡಿ, ನೋಡಿ, ಸೀಗೆಕಾಯಿ
ಸಿಹಿ ಕಹಿ ಎರಡು ಇರ್ಬೇಕು. ಆರೋಗ್ಯ ಒಳ್ಳೇದು ಅದು, ಸಿಹಿ ಕಹಿ ಎರಡು ಇರ್ಬೇಕು.
ನಾನು ಹೇಳ್ತಾ ಇರೋದು ಅದು ಎರಡು ಇದ್ದೇ ಇರ್ತದೆ. ನಾವು ಯಾವುದೇ ಸಮಸ್ಯೆ ಬಂದ್ರೆ ಫೇಸ್ ಮಾಡ್ಬೇಕಲ್ಲ ನಾವು. ಇದರಲ್ಲಿ ರೈತರಿಗೆ ಒಳ್ಳೇದು ಮತ್ತು ಬೇರೆಯವರಿಗೂ ಸಮೇತ. ಪಂಚಾಯತ್ ರಾಜ್ ಯಾರಿಗೆ ಕೊಡ್ತಾ ಇರೋದು? ರೈತರಿಗೆ ತಾನೇ. ಇದು ಗ್ರಾಮಾಂತರ ಪ್ರದೇಶದಲ್ಲಿ ಕೊಡ್ತಾ ಇರೋದು. ಈಗ ಅಲ್ಲಿ ಅವರು ಪಂಚಾಯತ್ದು ಫೈನಾನ್ಸ್ ಇದು ಸ್ವಲ್ಪ ಕಷ್ಟದಿಂದ ಅವ್ರು ಸ್ವಲ್ಪ ಕೊಡೋದಕ್ಕೆ ಇದು ಮಾಡ್ತಾರೆ. ಅವರಿಗೂ ಸಮೇತ ಹೇಳ್ತಾ ಇದ್ದೀವಿ, ಅವರು ಸಮೇತ ಪಂಚಾಯತ್ ಲೆವೆಲ್ ಸೋಲಾರ್ ಮಾಡಿಬಿಟ್ರೆ ಅವರಿಗೂ ಸಮೇತ ಕಡಿಮೆ ಇದರಲ್ಲಿ ಅವರಿಗೆ ಕರೆಂಟ್ ಸಿಗ್ತದೆ.
ರಾಜ್ಯದಲ್ಲಿ ಮತ್ತೆ ಎಲ್ಲೆಲ್ಲಿ ಕಡೆ ಸೋಲಾರ್ ಪ್ಲಾಂಟ್ ಆಗುವಂತದ್ದು ಹೊಸದಾಗಿ?
ಎಲ್ಲ ಕಡೆ.
ಪ್ರತಿ ಜಿಲ್ಲೆಯಲ್ಲೂ ಆಗ್ತಾ ಇದೆ.
ಜಿಲ್ಲೆನಲ್ಲೂ
ಪ್ರತಿ ಪ್ರತಿ ಇದರಲ್ಲಿ ಯಾವುದು ಸಬ್ ಸ್ಟೇಷನ್ ಅಲ್ಲಿ ಸಮೇತ ಮಾಡ್ಲಿಕ್ಕೆ ಕ್ರಮ
ಕರಾವಳಿ ಬಿಟ್ಟು. ಕರಾವಳಿಯಲ್ಲೂ ಕೂಡ.
ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ, ರೇಡಿಯೇಷನ್ ಎಲ್ಲಿ ಇದೆ, ಅಲ್ಲೆಲ್ಲ ಮಾಡ್ತಾರೆ.
ಅಚ್ಚಾ, ಅಚ್ಚಾ.
ಸಬ್ಸ್ಟೇಷನ್ ಆಗಿ ನನ್ನ ಕಾಲದಲ್ಲಿ ಆಗಿತ್ತು. ಆದ್ರೂ ಕೂಡ ಸಬ್ಸ್ಟೇಷನ್ ಆದ್ರೂ ಕೂಡ ಅದ್ರ ಲಾಭ ಆ ಭಾಗದ ರೈತರಿಗೆ ಸಿಗ್ತಿರ್ಲಿಲ್ಲ. ಕಾರಣ ಏನಂತಂದ್ರೆ, ಪವರ್ ಪ್ರೊಡಕ್ಷನ್ ಆಗ್ತಿತ್ತು, ರಾತ್ರಿ ಹೊತ್ತು ಯಾವಾಗಲೂ ಕೊಡೋರು, ಗ್ರಿಡ್ಗೆ ಹೋಗಿ ಗ್ರಿಡ್ ಇಂದ ಬರ್ಬೇಕಾಗಿತ್ತು. ಈಗ ಏನಾಗಿದೆ ಅಂತಂದ್ರೆ, ಇಲ್ಲಿ ಏನ್ ಪವರ್ ಸಪ್ಲೈ ಆಗುತ್ತೋ ಅದನ್ನ ಇಮಿಡಿಯೇಟ್ ಆಗಿ ರೈತರಿಗೆ ರವಾನೆ ಆಗುತ್ತೆ. ಬೆಳಿಗ್ಗೆ 8 ಗಂಟೆಯಿಂದ ರಾತ್ರಿ 6 ಗಂಟೆವರೆಗೂ ಕೂಡ ಪವರ್ ಬರೋದ್ರಿಂದ ಸ್ಟೆಬಿಲೈಸ್ ಪವರ್ ಬರುತ್ತೆ, ಕ್ವಾಲಿಟಿ ಪವರ್ ಬರುತ್ತೆ. ಅದರಿಂದ ಬಹಳ ಹೆಲ್ಪ್ ಆಗ್ತದೆ ರೈತರಿಗೆ. ಈ ಸಿಸ್ಟಮ್ ಇದೆಯಲ್ಲ, ಇದು ಇಡೀ ರಾಜ್ಯಾದ್ಯಂತ ಇದು ನಮ್ಮ ಸರ್ಕಾರ ಮಾಡಿದೆ. ಇವತ್ತು ಪ್ರಾರಂಭಿಕವಾಗಿ ಇವತ್ತು ಸಿರಾದಿಂದ ಇವತ್ತು ಸ್ಥಳೀಯವಾಗಿ ನೋಡಿ ಅರ್ಥ ಮಾಡ್ಕೊಂಡಿದ್ದಾರೆ. ಈಗ ನನಗೊಂದು ನಾನು ಹೇಳ್ತಕ್ಕಂಥದ್ದು, ಇಲ್ಲಿ ಈಗ ಇನ್ನೂ ಲ್ಯಾಂಡ್ ಇದೆ, ಇವತ್ತು ಸ್ಪೇರ್ ಲ್ಯಾಂಡ್ ಇದೆ, ಅಡಿಷನಲ್ ಕೆಪಾಸಿಟಿನೂ ಕೂಡ ಮಾಡ್ಬೋದು.
ಅಡಿಷನಲ್ ಕೆಪಾಸಿಟಿ ಅದು ಇನ್ನೊಂದು
ಮಾಡಿ ಮಾಡಿ ಗ್ರಿಡ್ ಸಪ್ಲೈ ಮಾಡ್ಕೋಬಹುದು.
ಸಪ್ಲೈ ಮಾಡಕ್ ಮಾಡ್ಬೋದು.
ಅದೊಂದು ಅಡ್ವಾಂಟೇಜ್.
ರೈತರಿಗೆ ಇನ್ಯಾವ ರೀತಿ ಅನುಕೂಲ ಆಗುತ್ತೆ? ಬೇರೆ ಬೇರೆ ಕಡೆ ಮಾಡ್ತಾರೆ.
ಅಲ್ಲ, ಈಗ ನಾವು ಇನ್ನೊಂದು ಚಿಕ್ಕಬಾಣಗೆರೆ ಅಂತ ಇಲ್ಲಿ ಪಕ್ಕದಲ್ಲಿ, ಅಲ್ಲೊಂದು ಸಬ್ಸ್ಟೇಷನ್ ಇದೆ. ಸಬ್ಸ್ಟೇಷನ್ ಇದ್ರೆ ಈಗ ಪವರ್ ಸಪ್ಲೈ ಬೆಳಿಗ್ಗೆ ಹೊತ್ತು ರೈತರಿಗೆ ಸಿಗೋದು 8 ಗಂಟೆ, 7 ಗಂಟೆ, 8 ಗಂಟೆ ಪವರ್ ಸಿಗೋದು ಇದು ಒಂದೇ ಮಾರ್ಗದಲ್ಲಿ.